Rahul Gandhi ಉತ್ತರ ಪ್ರದೇಶದ ರಾಯ್ಬರೇಲಿಯಿಂದಲೂ ಸ್ಪರ್ಧೆ ಮಾಡೋದಕ್ಕೆ ತೀರ್ಮಾನ ಮಾಡಿದ್ದಾರೆ. ಈಗಾಗಲೇ ಅವರು kerala ದ ವಯನಾಡ್ನಿಂದಲೂ ಸ್ಪರ್ಧೆ ಮಾಡಿದ್ದು ಅಲ್ಲಿ ಮತದಾನನೂ ಆಗಿದೆ. ರಾಯ್ಬರೇಲಿಯಿಂದ ಸ್ಪರ್ಧೆ ಮಾಡಲಿದ್ದಾರೆ ಅಂತ ಹೇಳಲಾಗಿದ್ದಂತಹ ಪ್ರಿಯಾಂಕಾ ಗಾಂಧಿ ಚುನಾವಣಾ ಕಣಕ್ಕೆ ಈಗ ಇಳಿದೇ ಇರೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಹಾಗಾದ್ರೆ ಬಿಜೆಪಿ ಆರೋಪ ಮಾಡೋ ಹಾಗೆ ಅಮೇಥಿಯಿಂದ ಸ್ಪರ್ಧೆ ಮಾಡೋದಕ್ಕೆ ರಾಹುಲ್ ಹೆದರಿ ಓಡ್ ಹೋದ್ರ, ಅಥವಾ ರಾಹುಲ್ ಅಮೇಥಿಗೆ ಬಾರದೆ ಬಿಜೆಪಿ ಕೈಲಿದ್ದಂತಹ ಒಂದ್ ಅಸ್ತ್ರ ಕಡಿಮೆಯಾಗಿ ಬಡವಾಯ್ತಾ? ಪ್ರಿಯಾಂಕಾ ಸ್ಪರ್ಧೆ ಮಾಡದೇ ಇರೋದ್ರಿಂದ ಈ ಮಡಿಲ ಮೀಡಿಯಾಗಳಿಗೂ ಕೂಡ Congress ಮೇಲೆ ದಾಳಿಗೆ ಒಂದು ಬಾಣ ಕಡಿಮೆ ಆಯ್ತಾ? Congress ನ ಕಟ್ಟಾ ಕಾರ್ಯಕರ್ತ, ಗಾಂಧಿ ಕುಟುಂಬದ ಆಪ್ತ ಕಿಶೋರಿಲಾಲ್ ಶರ್ಮಾ ಅವರನ್ನ ಅಮೇಥಿಯಿಂದ Congress ಅಭ್ಯರ್ಥಿ ಅಂತ ಘೋಷಣೆ ಮಾಡಲಾಗಿದೆ. ಹಲವು ದಿನಗಳಿಂದ ಎದ್ದಿದ್ದಂತಹ ವದಂತಿಗಳಿಗೆ Congress ಈ ಘೋಷಣೆಯ ಮೂಲಕ ತೆರೆ ಎಳೆದಿದೆ. ಆದ್ರೆ ಉತ್ತರ ಪ್ರದೇಶದಿಂದ ಸ್ಪರ್ಧೆ ಮಾಡೋದಕ್ಕೆ ನಿರ್ಧರಿಸಿದ ನಂತರವೂ ರಾಹುಲ್ ಅಮೇಥಿಯಿಂದ ಯಾಕೆ ಸ್ಪರ್ಧೆ ಮಾಡಲಿಲ್ಲ ಅನ್ನುವಂಥ ಪ್ರಶ್ನೆ ಉಳಿಯುತ್ತೆ. ಬಿಜೆಪಿ ಈಗ ರಾಹುಲ್ ಹೆದರಿ ಓಡ್ ಹೋಗಿದ್ದಾರೆ ಅಂತ ಹೇಳೋದಕ್ಕೆ ಶುರು ಮಾಡಿದೆ. ಸ್ಮೃತಿ ಇರಾನಿ ಅವರು Rahul Gandhi ಯನ್ನೇ ತನ್ನ ಇಡೀ ಚುನಾವಣೆಯ ಕೇಂದ್ರವನ್ನಾಗಿಸಿಕೊಂಡಿದ್ರು. ಈಗ ಅವ್ರು ಇಲ್ಲದಿರೋದ್ರಿಂದ ಅಮೇಥಿಯಲ್ಲಿ ಬಿಜೆಪಿಗೆ ವಿಷಯನೇ ಇಲ್ವಾಗಲಿದೆಯಾ, ಅಸ್ತ್ರನೇ ಇಲ್ವಾಗಲಿದೆಯಾ? ರಾಹುಲ್ ರಾಯ್ಬರೇಲಿಯಿಂದ ಸ್ಪರ್ಧಿಸುವಂತಹ ವಿಚಾರವಾಗಿ ಮಾತು ಮುಂದುವರಿಸುವ ಮೊದಲು ಅಮೇಥಿ ವಿಚಾರವನ್ನ ಸ್ವಲ್ಪ ಇಲ್ಲಿ ಹೇಳಬೇಕು. ಲಗಾಯತಿನಿಂದ ಗಾಂಧಿ ಕುಟುಂಬದ ಕ್ಷೇತ್ರವಾಗಿದ್ದಂತಹ ಅಮೇಥಿಯನ್ನ ಗಾಂಧಿ ಕುಟುಂಬ ಪಕ್ಷದ ಕಾರ್ಯಕರ್ತರೊಬ್ಬರಿಗೆ ಬಿಟ್ಟುಕೊಟ್ಟಿದೆ ಅನ್ನೋದು ಸಣ್ಣ ವಿಚಾರ ಏನಲ್ಲ. ಇದು ಬಹುಶಃ ಬಿಜೆಪಿಗೂ ಸವಾಲಿನಂತಿದೆ. Congress ನಲ್ಲಿ ಕಾರ್ಯಕರ್ತರಿಗೂ ಸನ್ಮಾನ ಸಿಗುತ್ತೆ, ಗಾಂಧಿ ಕುಟುಂಬ ಕಾರ್ಯಕರ್ತರಿಗೆ ಸೀಟನ್ನೇ ಬಿಟ್ಕೊಡುತ್ತೆ ಅಂತ ಬಿಜೆಪಿಗೆ ಹೇಳೋದಿಕ್ ಸಾಧ್ಯನಾ? ಖಂಡಿತ ಅದು ಹೇಳೋದಿಲ್ಲ. ಅಮೇಥಿಯನ್ನ Congress ತನ್ನ ಯಾವ್ದಾದ್ರೂ ಕಾರ್ಯಕರ್ತರಿಗೆ ಕೊಡೋದಿಕ್ ಸಾಧ್ಯನಾ ಅಂತ ಬಿಜೆಪಿ ಕೇಳ್ತಾ ಇತ್ತು. ಅದರ ಮಡಿಲ ಮಾಧ್ಯಮಗಳು ಕೂಡ ಕೇಳ್ತಾ ಇದ್ವು. ಈಗ ನೋಡಿದ್ರೆ Congress ಅಮೇಥಿ ಟಿಕೆಟ್ ಅನ್ನ ತನ್ನ ಕಾರ್ಯಕರ್ತನಿಗೆ ಬಿಟ್ಕೊಟ್ಟಿದೆ. ಗಾಂಧಿ ಪರಿವಾರ ತನ್ನ ರಕ್ತ ಹಾಗೂ ಬೆವರಿನಿಂದ ಕಟ್ಟಿದಂತಹ ಕ್ಷೇತ್ರವನ್ನ ನನ್ನಂತ ಕಾರ್ಯಕರ್ತನಿಗೆ ಕೊಟ್ಟಿದೆ, ತಾನು ಈ ಅವಕಾಶದ ಋಣವನ್ನ ತೀರಿಸೋದಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ ಕಿಶೋರಿಲಾಲ್ ಶರ್ಮಾ. Rahul Gandhi ಯನ್ನ ಎದುರಿಸೋ ಮೂಲಕ ರಾಜಕೀಯ ಆಟಕ್ಕೆ ತಯಾರಾಗಿದ್ದಂತಹ ಬಿಜೆಪಿಗೆ ಬಹುಶಃ ಇದು ಅನಿರೀಕ್ಷಿತ ಆಘಾತ. ಸ್ಮೃತಿ ಇರಾನಿ ಈಗ Congress ಕಾರ್ಯಕರ್ತ, ಗಾಂಧಿ ಕುಟುಂಬದ ನಿಷ್ಠಾವಂತ, ಅಮೇಥಿಯ ಒಂದೊಂದು ಗಲ್ಲಿಯನ್ನ ತಿಳಿದುಕೊಂಡಿರುವಂತಹ ಕಾರ್ಯಕರ್ತ ಕಿಶೋರಿಲಾಲ್ ಶರ್ಮಾ ವಿರುದ್ಧ ಸೆಣಸಬೇಕಾಗಿದೆ. ಸ್ಮೃತಿ ಇರಾನಿ ಈಗ ರಾಹುಲ್ ವಿಷಯವನ್ನ ಬಿಟ್ಟು ತಾನು ಕಳೆದ ಐದು ವರ್ಷಗಳಲ್ಲಿ ಅಮೇಥಿಗೆ ಮಾಡಿದ್ ಏನು ಅನ್ನೋದ್ರ ಬಗ್ಗೆ ಮಾತಾಡೋದು ಅನಿವಾರ್ಯವಾಗುತ್ತೆ. ಅಮೇಥಿಯಲ್ಲಿ ಬಂದ್ ಮಾಡಿರುವಂತಹ ಆಸ್ಪತ್ರೆ, ಸ್ಟೀಲ್ ಪ್ಲಾಂಟ್ ಹಾಗೂ ಐಐಟಿಗಳ ಬಗ್ಗೆ ಸ್ಮೃತಿ ಮಾತಾಡ್ಲಿ ಅಂತ ಹೇಳಿದ್ದಾರೆ Congress ನ ಜೈರಾಮ್ ರಮೇಶ್. ಪಂಜಾಬ್ ಮೂಲದ ಕೆ ಎಲ್ ಶರ್ಮಾ ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ಅಮೇಥಿಗೆ Congress ಕಾರ್ಯಕರ್ತರಾಗಿ ಆಗಮಿಸಿದ್ರು. ರಾಜೀವ್ ಗಾಂಧಿ ಅವರ ನಿಕಟವರ್ತಿಯಾಗಿದ್ದ ಅವರು ಸಾವಿರದ ಒಂಬೈನೂರ ತೊಂಬತ್ ಒಂದರಲ್ಲಿ ರಾಜೀವ್ ಗಾಂಧಿ ಅವರ ಹತ್ಯೆ ಬಳಿಕ ಅಮೇಥಿಯಲ್ಲಿ Congress ಪಕ್ಷಕ್ಕಾಗಿ ಶ್ರಮಿಸುತ್ತಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಗಾಂಧಿ ಕುಟುಂಬ ಚುನಾವಣಾ ರಾಜಕೀಯದಿಂದ ಹೊರಗಿದ್ದಾಗ ಇತರ Congress ಅಭ್ಯರ್ಥಿಗಳ ಪರವಾಗಿ ಕೆಲಸ ಮಾಡಿದ್ರು. ಅಮೇಥಿಯಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸೋನಿಯಾ ಮೊದಲ ಬಾರಿಗೆ ಗೆಲುವನ್ನು ಸಾಧಿಸೋದಿಕ್ಕೆ ಶರ್ಮಾ ನೆರವಾಗಿದ್ರು. ಬಳಿಕ ಅಮೇಥಿಯನ್ನ ತೊರೆದು ರಾಯ್ಬರೇಲಿಗೆ ಸೋನಿಯಾ ಆಗಮಿಸಿದಾಗ ಅವರು ಕೂಡ ರಾಯ್ಬರೇಲಿಗೆ ಆಗಮಿಸಿದ್ರು. ಎರಡ್ ಸಾವಿರದ ನಾಲ್ಕರಲ್ಲಿ Rahul Gandhi ಅವರು ಅಮೇಥಿಯಿಂದ ಲೋಕಸಭೆಗೆ ಆಯ್ಕೆಯಾದಾಗ ಕೆ ಎಲ್ ಶರ್ಮಾ ಎರಡು ಕ್ಷೇತ್ರಗಳನ್ನ ನಿಭಾಯಿಸ್ತಾ ಬಂದಿದ್ರು.
ಅಮೇಥಿಯ ಮೂಲೆ ಮೂಲೆಯನ್ನ ಕೂಡ ತಿಳ್ಕೊಂಡಿರುವಂತಹ ಕಿಶೋರಿಲಾಲ್ ಶರ್ಮಾ ಈ ಬಾರಿ ಗಾಂಧಿ ಕುಟುಂಬದ ಪರವಾಗಿ ಉಸ್ತುವಾರಿಯಂತೆ ಬಾರದೆ, ತೆರೆಯ ಹಿಂದಿನ ತಂತ್ರಗಾರನಾಗಿ ಬಾರದೆ ಸ್ವತಃ ಅಭ್ಯರ್ಥಿಯಾಗಿ ಅಮೇಥಿಗೆ ಬಂದಿದ್ದಾರೆ. ಇಂತಹದೊಂದು ಸೂಚನೆ ಯಾರಿಗೂ ಇರಲೇ ಇಲ್ಲ. ನಿಜಕ್ಕೂ ಇದು ಬಿಜೆಪಿಗೂ ಅದರ ಮಡಿಲ ಮೀಡಿಯಾಗಳಿಗೂ Congress ನಿಂದ ದೊಡ್ಡ ಮಾಸ್ಟರ್ ಸ್ಟ್ರೋಕ್. ಮೇ ಎರಡರ ಸಂಜೆವರೆಗೂ Rahul Gandhi ಅವರು ಅಮೇಥಿಯಿಂದ ಸ್ಪರ್ಧೆ ಮಾಡೋದೇ ಇಲ್ಲ ಅನ್ನೋದು ಯಾರಿಗೂ ಗೊತ್ತಾಗ್ಲೇ ಇಲ್ಲ. ಅಮೇಥಿಯಿಂದ ಸ್ಪರ್ಧೆ ಮಾಡೋದಕ್ಕೆ ಕಿಶೋರಿಲಾಲ್ ಶರ್ಮಾ ಸಜ್ಜಾಗ್ತಾ ಇದ್ದಾರೆ ಅನ್ನೋಂಥ ಗುಟ್ಟನ್ನ Congress ಆಗ್ಲಿ ಶರ್ಮಾ ಆಗ್ಲಿ ಕೊನೆ ಕ್ಷಣದವರೆಗೂ ಬಿಟ್ಟು ಕೊಡ್ಲೇ ಇಲ್ಲ. ಈಗ ಅಮೇಥಿಯಿಂದ ಶರ್ಮಾರನ್ನ ಗೆಲ್ಲಿಸುವಂತ ಜವಾಬ್ದಾರಿ Congress ಗೆ ಎಷ್ಟಿದೆಯೋ ಅಷ್ಟೇ ಜವಾಬ್ದಾರಿ ಸ್ಮೃತಿ ಇರಾನಿಯನ್ನ ಗೆಲ್ಲಿಸೋದಕ್ಕೆ ಬಿಜೆಪಿಗಿದೆ. ಏನಾದ್ರೂ ಶರ್ಮಾ ವಿರುದ್ಧ ಸ್ಮೃತಿ ಇರಾನಿ ಸೋತ್ ಹೋದ್ರೆ ಬಿಜೆಪಿಗೆ ಉತ್ತರ ಪ್ರದೇಶದಲ್ಲಿ ಅದಕ್ಕಿಂತ ದೊಡ್ಡ ಮುಜುಗರ ಇದೆಯಾ? ಆದ್ರೆ Rahul Gandhi ಅವರು ರಾಯ್ಬರೇಲಿಯಿಂದ ಸ್ಪರ್ಧೆ ಮಾಡ್ತಾ ಇರೋದು Congress ಮತ್ತೊಂದು ಸವಾಲನ್ನ ಮೈ ಮೇಲೆ ಎಳ್ಕೊಂಡಂಗಾಯ್ತಾ? ಅಮೇಥಿ ಬಿಡುವ ಮೂಲಕ ಅವರು ಏನನ್ನ ಸಾಧಿಸಿದಾಗಾಯ್ತು, ಯಾವ ಸಂದೇಶವನ್ನ ಕೊಟ್ಟಂಗಾಯ್ತು ಅನ್ನೋಂಥ ಪ್ರಶ್ನೆ ಕೂಡ ಹೇಳುತ್ತೆ. ರಾಯ್ಬರೇಲಿಯಿಂದ ರಾಹುಲ್ ಸ್ಪರ್ಧೆ ಮಾಡುವಂತ ನಿರ್ಧಾರ ಸರಿಯೋ ಅಥವಾ ತಪ್ಪೋ ಅನ್ನೋದನ್ನ ಅಲ್ಲಿನ ಜನರೇ ನಿರ್ಧಾರ ಮಾಡಲಿದ್ದಾರೆ. ಆದ್ರೆ ಅಮೇಥಿಯಿಂದ ಸ್ಪರ್ಧೆ ಮಾಡಿದಂಥ Rahul Gandhi ಅವರು ಚುನಾವಣೆಗೆ ಮೊದಲೇ ಓಡ್ ಹೋಗಿದ್ದಾರೆ ಅಂತ ಹೇಳುವಂತ ಈ ಬಿಜೆಪಿ ಕಾಶ್ಮೀರದ ಮೂರು ಕ್ಷೇತ್ರಗಳಲ್ಲಿ ಒಂದರಲ್ಲೂ ಕೂಡ ಸ್ಪರ್ಧೆ ಮಾಡದೆ ತಾನು ಕಾಶ್ಮೀರ ಕಣಿವೆಯಿಂದಲೇ ಓಡಿ ಹೋಗಿರೋದನ್ನ ಬಹಿರಂಗವಾಗಿ ಒಪ್ಪಿಕೊಳ್ಬೇಕಲ್ವಾ? ಕಾಶ್ಮೀರದಲ್ಲಿ ತಮ್ಮ ಸರ್ಕಾರ ಕ್ರಾಂತಿ ಮಾಡಿಬಿಟ್ಟಿದೆ ಅಂತ ಹೇಳುವಂತ ಮೋದಿ ಅವರು ಅಲ್ಲೀಗ ತಮ್ಮ ಪಕ್ಷದ ಅಭ್ಯರ್ಥಿಯನ್ನೇ ಯಾಕೆ ಹಾಕ್ತಾ ಇಲ್ಲ ಅನ್ನೋದಕ್ಕೂ ಕೂಡ ಉತ್ತರ ನೀಡ್ಬೇಕಲ್ವಾ? ಅಲ್ಲಿ ಪಕ್ಷಕ್ಕೆ ಠೇವಣಿ ರದ್ದಾಗುವಂತ ಭಯ ಬಿಜೆಪಿಯನ್ನ ಕಾಡಿತೆ ಅನ್ನೋದಕ್ಕೂ ಕೂಡ ವಿವರಣೆಯನ್ನ ನೀಡ್ಬೇಕಲ್ವಾ amit shah ಹಾಗೂ ನಡ್ಡಾ ಅವರು? ಅಮೇಥಿಯಲ್ಲಿ ರಾಹುಲ್ ಸ್ಪರ್ಧೆಯನ್ನ ರಾಹುಲ್ಗಿಂತ ಹೆಚ್ಚಾಗಿ ಸ್ಮೃತಿ ಇರಾನಿ ಬಯಸಿದ್ರು. ಇವರ ಇಮೇಜ್ ಬೆಳೆದಿದ್ದೆ ರಾಹುಲ್ ವಿರುದ್ಧ ಸ್ಪರ್ಧೆ ಮಾಡಿ ಗೆದ್ದವರು ಅನ್ನುವಂಥ ಕಾರಣಕ್ಕೆ. ಬಿಜೆಪಿ ಅವರಿಗೆ ರಾಹುಲ್ ವಿರುದ್ಧ ಸುಳ್ಳುಗಳನ್ನ ಹೇಳೋದು, ಆಡ್ಕೊಳ್ಳೋದು, ಅಣಕಿಸೋದು ಬಹಳ ಸುಲಭ. ಮತ್ತವರಿಗೆ ಅದು ಅಭ್ಯಾಸನೇ ಆಗೋಗ್ಬಿಟ್ಟಿದೆ. ಅದಕ್ಕಾಗಿ ಯಾವ ಮಟ್ಟಕ್ಕೆ ಬೇಕಿದ್ರೂ ಅವ್ರು ಇಳಿಬಲ್ಲರು. ಅದನ್ನೇ ರಾಹುಲ್ ವಿರುದ್ಧ ಅಸ್ತ್ರವಾಗಿಸಿಕೊಳ್ಳುವಂಥ ತಯಾರಿಯಲ್ಲಿದ್ದಂಥ ಬಿಜೆಪಿಗೆ ಸ್ಮೃತಿ ಇರಾನಿಗೆ ಈಗ ತೀವ್ರ ನಿರಾಸೆ ಆಗ್ಬಿಟ್ಟಿದೆ. ಈಗ ಸ್ಮೃತಿ ಇರಾನಿ ಅವರಿಗೆ Congress ನ ಕಾರ್ಯಕರ್ತ ಕಿಶೋರಿ ಲಾಲ್ ಶರ್ಮಾ ಅವರ ವಿರುದ್ಧ ಸೆಣಸುವಂತಹ ಸವಾಲು ಎದುರಾಗಿದೆ. ಕಳೆದ ಚುನಾವಣೆಯಲ್ಲಿ ಸೋನಿಯಾ ವಿರುದ್ಧ ಸೋತಿದ್ದಂತಹ ದಿನೇಶ್ ಪ್ರತಾಪ್ ಸಿಂಗ್ ಈ ಬಾರಿ ರಾಯ್ಬರೇಲಿಯಲ್ಲಿ ಬಿಜೆಪಿಯಿಂದ ರಾಹುಲ್ಗೆ ಎದುರಾಳಿಯಾಗಿದ್ದಾರೆ. ಮೊದಲು Congress ನಲ್ಲಿ ಇದ್ದಂತಹ ಈ ವ್ಯಕ್ತಿ ಬಿಜೆಪಿಗೆ ಹೋದ್ಮೇಲೆ ಸೋನಿಯಾ ಗಾಂಧಿ ಮತ್ತು Rahul Gandhi ಅವರನ್ನ ನಕಲಿ ಗಾಂಧಿ ಅಂತ ಹೇಳಿದ್ರು.
देश को, देश की जनता को कि रायबरेली से नकली गांधियों की विदाई तय है।
ಈಗ Rahul Gandhi ಅವರು ಅಮೇಥಿಯನ್ನ ಬಿಟ್ಟು ರಾಯ್ಬರೇಲಿಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದ ಹಾಗೇನೆ ಅವರನ್ನ ಬಿಜೆಪಿ ವಿಧ ವಿಧವಾಗಿ ಆಡ್ಕೊಳ್ಳೋದಿಕ್ ಶುರು ಮಾಡಿದೆ. ಡರೋ ಮತ್ ಭಾಗೋ ಮತ್ ಅಂತ Rahul Gandhi ಅವರನ್ನ ಮೋದಿ ಲೇವಡಿ ಮಾಡಿದ್ರೆ ಬಿಜೆಪಿ ವಕ್ತಾರ ಶಹಜಾದ್ ಪೂನಾವಾಲಾ ಅಮೇಥಿಯಿಂದ Congress ನಾಯಕ ಓಡ್ ಹೋಗಿದ್ದಾರೆ ಅಂತ ಆರೋಪಿಸಿದ್ದಾರೆ.
सबको कहते हैं डरो मत, मैं भी आज उन्हें कहता हूं और बड़े जी भर के कहता हूं, अरे डरो मत, भागो मत।
ಆದ್ರೆ ಈ ಟೀಕೆಗೆ ಪ್ರತಿಕ್ರಿಯಿಸಿರುವಂತಹ Congress ನಾಯಕರು ಚೆಸ್ ಮತ್ತು ರಾಜಕೀಯದ ಅನುಭವಿ ಆಟಗಾರನಾಗಿ ರಾಯ್ಬರೇಲಿಯಿಂದ ಸ್ಪರ್ಧೆ ಮಾಡುವಂತ Rahul Gandhi ಅವರ ನಿರ್ಧಾರ ಚೆನ್ನಾಗಿ ಯೋಚಿಸಿ ತೆಗೆದುಕೊಂಡಿದ್ದಾಗಿದೆ ಅಂತ ಹೇಳಿದ್ದಾರೆ. Congress ನಾಯಕತ್ವ ಹೆಚ್ಚಿನ ಚರ್ಚೆಯ ನಂತರ ಮತ್ತು ದೊಡ್ಡ ಕಾರ್ಯತಂತ್ರದ ಭಾಗವಾಗಿ ತನ್ನ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೆ. ಇದಕ್ಕೆ ಬಿಜೆಪಿಯ ಸ್ವಯಂ ಘೋಷಿತ ಚಾಣಕ್ಯ ಈಗ ಹೇಗ್ ಪ್ರತಿಕ್ರಿಯಿಸ್ತಾರೆ ಅಂತ ನಾವು ಕಾಯ್ತಾ ಇದ್ದೀವಿ ಅಂತ ಜೈರಾಮ್ ರಮೇಶ್ ಹೇಳಿದ್ದಾರೆ. ರಾಯ್ಬರೇಲಿಯನ್ನ ಇಂದಿರಾ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರು ಪ್ರತಿನಿಧಿಸಿದ್ದಾರೆ. ಅದು ಕುಟುಂಬ ರಾಜಕಾರಣ ಅಲ್ಲ, ಜವಾಬ್ದಾರಿ ಮತ್ತು ಕರ್ತವ್ಯವಾಗಿದೆ. ಕೇವಲ ಅಮೇಥಿ, ರಾಯ್ಬರೇಲಿ ಮಾತ್ರ ಅಲ್ಲ, ಉತ್ತರದಿಂದ ದಕ್ಷಿಣದವರೆಗೂ ಇಡೀ ದೇಶ ಗಾಂಧಿ ಕುಟುಂಬದ ಭದ್ರಕೋಟೆಯಾಗಿದೆ. Rahul Gandhi ಉತ್ತರ ಪ್ರದೇಶದಿಂದ ಮೂರು ಬಾರಿ ಮತ್ತು ಕೇರಳದಿಂದ ಒಮ್ಮೆ ಸಂಸದರಾಗಿದ್ದಾರೆ. ಆದ್ರೆ ಪ್ರಧಾನಿ ಮೋದಿ ಇಂಥ ಬದಲಾವಣೆಯ ಸವಾಲನ್ನ ಸ್ವೀಕರಿಸಿದ್ದಾರಾ? ದಕ್ಷಿಣ ಭಾರತದಿಂದ ಒಮ್ಮೆ ಆದ್ರೂ ಸ್ಪರ್ಧೆ ಮಾಡೋದಕ್ಕೆ ಅವ್ರ ಧೈರ್ಯವನ್ನು ತೋರಿಸಿದಾರಾ ಅಂತ ಜೈರಾಮ್ ರಮೇಶ್ ಪ್ರಶ್ನೆ ಮಾಡಿದ್ದಾರೆ. ಜೈರಾಮ್ ರಮೇಶ್ ಕೇಳಿರೋ ಹಾಗೆ ಮೋದಿಗೆ ಅಂತ ಧೈರ್ಯ ಇದೆಯಾ? ನಿಮಗ್ ನೆನಪಿರಬಹುದು, ಈ ಸಲದ ಚುನಾವಣೆಯಲ್ಲಿ ಮೋದಿ ತಮಿಳುನಾಡಿನಿಂದ ಸ್ಪರ್ಧೆ ಮಾಡಲಿದ್ದಾರೆ ಅನ್ನುವಂಥ ಮಾತೊಂದು ಹುಟ್ಕೊಂಡಿತ್ತು. ಅದಕ್ಕೆ ರೆಕ್ಕೆ ಪುಕ್ಕಗಳು ಕೂಡ ಹುಟ್ಕೊಂಡ್ವು, ಏನೇನೋ ಪ್ರಚಾರ ನಡೀತು. ಅಷ್ಟೇ, ಹತ್ತು ವರ್ಷ ದೇಶವನ್ನ ಆಳಿದ ನಂತರನೂ ಅವರಿಗೆ ಅಂಥ ಧೈರ್ಯ ಏನೂ ಬಂದಿಲ್ಲ. ಅವರು ತಾವು ಕಾಶ್ಮೀರದಿಂದ ಓಡ್ ಹೋಗಿರೋದ್ರ ಬಗ್ಗೆ ಮಾತಾಡೋದೇ ಇಲ್ಲ. ಕಾಶ್ಮೀರ ಕಣಿವೆಯಲ್ಲಿ ಅವ್ರ ಪಕ್ಷ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇಲ್ಲ ಅನ್ನೋದನ್ನ ಅವ್ರು ಹೇಳೋದೇ ಇಲ್ಲ. ಆದ್ರೆ ಸೋನಿಯಾ ಗಾಂಧಿ ಮತ್ತು Rahul Gandhi ಅವರ ನಿರ್ಧಾರದಲ್ಲಿ ಮಾತ್ರ ಅವ್ರಿಗೆ ಭಯ ಕಾಣಿಸುತ್ತೆ. ಡರೋ ಮತ್ತ ಭಾಗೋ ಮತ್ತಂತ ರಾಹುಲ್ ವಿಷಯದಲ್ಲಿ ಲೇವಡಿ ಮಾಡುವಂತ ಮೋದಿಗೆ ಕಾಶ್ಮೀರದಿಂದ ಬಿಜೆಪಿ ಓಡ್ ಹೋಗಿರೋದು ದೊಡ್ಡದೋ ಅಥವಾ ರಾಹುಲ್ ಅಮೇಥಿಯಲ್ಲಿ ಸ್ಪರ್ಧೆ ಮಾಡದೇ ಇರೋದು ದೊಡ್ಡದು ಅನ್ನೋದು ತಿಳಿತಾ ಇಲ್ವಾ? ಕಾಶ್ಮೀರದ ಮೂರು ಕ್ಷೇತ್ರಗಳಲ್ಲಿ ಬಿಜೆಪಿ ಸ್ಪರ್ಧೆ ಮಾಡದೆ ಓಡ್ ಹೋದ್ರೆ ಅದು ಹೆದರದಂತೆ ಅಲ್ಲ ಅನ್ನೋದಾದ್ರೆ, ಅದೇ Rahul Gandhi ಅವರು ಅಮೇಥಿಯಿಂದ ಸ್ಪರ್ಧೆ ಮಾಡದಿದ್ರೆ ಹೆದರದಂತೆ ಹೇಗಾಗತ್ತೆ? ಬರೀ ಸುಳ್ಳುಗಳನ್ನೇ ಹೇಳ್ಕೊಂಡು ಚುನಾವಣೆಯನ್ನ ಗೆಲ್ಲವರು ಯಾಕೆ ತಮ್ಮನ್ನ ತಾವು ಶೂರರು ಅಂತ ಅಂದ್ಕೊಳ್ತಾರೆ? ಹತ್ತು ವರ್ಷಗಳಲ್ಲಿ ಒಂದೇ ಒಂದು ಸುದ್ದಿಗೋಷ್ಠಿ ಮಾಡುವಂತ ಎದೆಗಾರಿಕೆ ತೋರಿಸಿದವರು ತಮ್ಮನ್ನ ತಾವು ಶೂರರು ಅಂತ ಯಾಕೆ ಕರೆದುಕೊಳ್ತಾರೆ? ರಾಹುಲ್ ಅಮೇಥಿಯಿಂದ ಸ್ಪರ್ಧೆ ಮಾಡ್ತಾ ಇಲ್ಲ ಅನ್ನೋದು ಭಯದ ಪ್ರಶ್ನೆ ಅಲ್ಲ, ಅದು ರಾಜಕೀಯ ತಂತ್ರಗಾರಿಕೆಯ ಪ್ರಶ್ನೆ. ರಾಹುಲ್ ಅಮೇಥಿಯಿಂದ ಸ್ಪರ್ಧಿಸದಿರುವಂತಹ ನಿರ್ಧಾರವನ್ನ, ರಾಯ್ಬರೇಲಿಯಿಂದ ಸ್ಪರ್ಧಿಸುವಂತಹ ನಿರ್ಧಾರವನ್ನ ಪಕ್ಷದ ನಾಯಕರು ಸೇರಿ ತೆಗೆದುಕೊಂಡ್ರು ಅಥವಾ ಅದು ರಾಹುಲ್ ಅವರದೇ ನಿರ್ಧಾರನೋ ಗೊತ್ತಿಲ್ಲ. ಆದ್ರೆ ಅಂಥದೊಂದು ನಿರ್ಧಾರದ ಹಿಂದಿನ ಉದ್ದೇಶ ಏನು ಅನ್ನೋದು ಸದ್ಯಕ್ಕೆ ಸ್ಪಷ್ಟವಾಗ್ತಾ ಇಲ್ಲ. ಅದನ್ನ Congress ನಾಯಕರು ಅಥವಾ ರಾಹುಲ್ ಅವರೇ ಹೇಳ್ಬೇಕಾಗತ್ತೆ. ಆದ್ರೆ ಇಷ್ಟಂತೂ ಸ್ಪಷ್ಟ, ಅವ್ರ ನಿರ್ಧಾರದ ಹಿಂದೆ ಇರೋದು ಭಯ ಖಂಡಿತ ಅಲ್ಲ, ಅದು ಚುನಾವಣೆಯ ರಣತಂತ್ರ. Congress ಆಗ್ಲಿ, Rahul Gandhi ಆಗ್ಲಿ, ಬಿಜೆಪಿ ಅಥವಾ ಸ್ಮೃತಿ ಇರಾನಿ ಹೇಳಿದ ಹಾಗೆ ಬಯಸಿದ ಹಾಗೆ ಚುನಾವಣೆಗೆ ಸ್ಪರ್ಧಿಸಬೇಕಾದಂತ ಅಗತ್ಯ ಇಲ್ಲವೇ ಇಲ್ಲ. ಅವ್ರಿಗೆ ಸರಿ ಕಂಡ ಹಾಗೆ ಅವರು ಸ್ಪರ್ಧೆ ಮಾಡಬಹುದು ಅಥವಾ ಸ್ಪರ್ಧಿಸದೇನೂ ಇರಬಹುದು.
ಅದು ಸರಿಯಾದದ್ದು ಅಥವಾ ತಪ್ಪಾದದ್ದು ಅನ್ನೋದನ್ನ ಅಮೇಥಿ ಹಾಗೂ ರಾಯ್ಬರೇಲಿಯ ಮತದಾರರು ನಿರ್ಧಾರ ಮಾಡ್ತಾರೆ. ಬಿಜೆಪಿ ಬಯಸೋ ಹಾಗೆ ಅವರು ಅಮೇಥಿಯಿಂದ ಸ್ಪರ್ಧೆ ಮಾಡಲಿಲ್ಲ ಅನ್ನೋದು ಬಿಜೆಪಿಗೆ ಮತ್ತು ಈ ಮಡಿಲ ಮೀಡಿಯಾಗಳಿಗೆ ದೊಡ್ಡ ವಿಚಾರ ಆಗಿರಬಹುದು. ತಮಗೆ ಅಗತ್ಯವಾಗಿದ್ದಂಥ ಅಸ್ತ್ರವೊಂದು ಕೈ ತಪ್ಪುತ್ತಲ್ಲ ಅನ್ನುವಂಥ ಸಂಕಟ ಅವರಿಗೆ ಆಗಿರಬಹುದು, ಆತಂಕ ಕೂಡ ಕಾಡ್ತಿರಬಹುದು. ಅಮೇಥಿಯಿಂದ Congress ದುರ್ಬಲ ಅಭ್ಯರ್ಥಿಯನ್ನ ಹಾಕಿದೆ ಅಂತ ಹೇಳುವ ಬಿಜೆಪಿ ಹಾಗಾದ್ರೆ ರಾಯ್ಬರೇಲಿಯಿಂದ Rahul Gandhi ಎದುರು ಹಾಕಿದ್ದು ದುರ್ಬಲ ಅಭ್ಯರ್ಥಿನ? ಅಮೇಥಿಯನ್ನ Congress ಚುನಾವಣೆಗೆ ಮೊದಲೇ ಸೋತು ಬಿಜೆಪಿಗೆ ಒಪ್ಪಿಸ್ತು ಅನ್ನೋದಾದ್ರೆ ರಾಯ್ಬರೇಲಿಯನ್ನ ಬಿಜೆಪಿ ಚುನಾವಣೆಗೆ ಮೊದಲೇ ಬಿಜೆಪಿಗೆ ಒಪ್ಪಿಸ್ತಾ? ಹಿಂದೂ ಮುಸ್ಲಿಂ ಅಂತ ರಾಜಕೀಯ ಮಾಡೋರಿಗೆ, ಮಂದಿರ ಮಸೀದಿಗಳ ಹೆಸರಲ್ಲಿ ರಾಜಕೀಯ ಮಾಡೋರಿಗೆ, ಮಂಗಲಸೂತ್ರದ ಹೆಸರಲ್ಲಿ ರಾಜಕೀಯ ಮಾಡೋರಿಗೆ, ಬುಲ್ಡೋಸರ್ ರಾಜಕೀಯ ಮಾಡೋರಿಗೆ ಎಲ್ಲನೂ ತಮ್ಮ ಮೂಗಿನ ನೇರಕ್ಕೆ ನಡೆಯಬೇಕು ಅಂತ ಇರಬೇಕು. ಅದಾಗ್ಲಿಲ್ಲ ಅಂತ ಅಂದ ಕೂಡಲೇ ತಮ್ಮ ಲೆಕ್ಕಾಚಾರಗಳು ತಲೆ ಕೆಳಗಾದ ಕೂಡಲೇ ಅವ್ರಿಗೆ ಆತಂಕ ಶುರುವಾಗುತ್ತೆ. ತಮ್ಮ ಕೈಯಿಂದ ಒಂದಸ್ತ್ರ ಕಳ್ಕೊಂಡ ಹಾಗೆ ಅವರು ಹತಾಶರಾಗ್ತಾರೆ, ಏನೇನೋ ಬಡಬಡಾಯಿಸೋದಕ್ಕೆ ಶುರು ಮಾಡ್ಬಿಡ್ತಾರೆ. ಈಗ ಅಮೇಥಿ ವಿಚಾರದಲ್ಲಿ ಕೂಡ ಆಗ್ತಾ ಇರೋದು ಇದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.